ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. congress ಮನೆಯಲ್ಲಿ ಹಬ್ಬದ ವಾತಾವರಣ ಅಂತ ಮೊನ್ನೆ ಹೇಳಿದ್ದೆ. ಯಾವಾಗ ಆಮ್ ಆದ್ಮಿ ಪಕ್ಷ congress ಗೆ 3 ಸೀಟ್ಗಳನ್ನು ದಿಲ್ಲಿಯಲ್ಲಿ ಬಿಟ್ಟುಕೊಡ್ತೀನಿ ಅಂತ ಹೇಳುತ್ತೋ, ಯಾವಾಗ AkhileshYadav 17 ಸ್ಥಾನಗಳನ್ನು ಉತ್ತರ ಪ್ರದೇಶದಲ್ಲಿ ಬಿಟ್ಟುಕೊಡ್ತೀನಿ ಅಂತ ಹೇಳ್ತಾರೋ, ಅದಾದ ಮೇಲೆ ಮೈತ್ರಿಕೂಟ ಮತ್ತೆ ಚಿಗುರೊಡೆದಿದೆ. ಇನ್ನೇನು ಇಡೀ ದೇಶಾದ್ಯಂತ ನರೇಂದ್ರ ಮೋದಿ ಅವ್ರನ್ನ ಕೆಳಗಿಳಿಸುವಂಥ ಪ್ರಯತ್ನ ನಡೀತಾ ಇದ್ದಾವೆ. ಈ ಬಾರಿ ಯಶಸ್ವಿ ಆಗೇ ಆಗ್ತೀವಿ ಅಂತ ಎಲ್ಲರೂ ಸಂಭ್ರಮದಲ್ಲಿದ್ದಾರೆ. ಆದರೆ ಒಳಗಿನ ಹಕೀಕತ್ತು ಏನಿದೆ ಅಂತ ಈಗ ಮಾತನಾಡೋಣ. ನೋಡಿ, 5 ದಿನಗಳ ಕಾಲ ನಿರಂತರವಾಗಿ rahulgandhi ಅವರು ಪ್ರಯತ್ನ ಮಾಡಿದರು AkhileshYadav ಜೊತೆ ಸಂಧಾನ ಮಾಡಿಕೊಂಡು ಸೀಟು ಹಂಚಿಕೆ ಮಾಡಿಕೊಳ್ಳೋಣ ಅಂತ. AkhileshYadav ಹೋಗಲಿ, ಸೆಕೆಂಡ್ ಲೈನ್ ಲೀಡರ್ಸ್ ಕೂಡ rahulgandhiಯ ಜೊತೆ ಯಾವುದೇ ರೀತಿಯ ಸಂವಾದಕ್ಕೆ ಸಿದ್ಧರಾಗಲಿಲ್ಲ. ಇನ್ನು rahulgandhi ಜೊತೆ ಇರುವಂಥ ಕರಟಕ ದಮನಕ ಇದ್ದಾರಲ್ಲ, ಈ ಕಡೆ KCVenugopal, ಈ ಕಡೆ JairamRamesh, ಹಿಂದ್ಗಡೆ ಹೋದರೆ ಸುರ್ಜೇವಾಲ, 3 ಜನ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾರೆ. ಯಾವುದೇ ರೀತಿಯ ಅನುಕೂಲ ಆಗೋದಿಲ್ಲ, ಮಾತುಕತೆ ಸಾಧ್ಯ ಆಗೋದಿಲ್ಲ. ಇನ್ನು ಅಲ್ಲಿ ಮುತ್ಯ ಕೂತಿದ್ದಾರೆ, ಮುತ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಅಲ್ಲೇ ಕೂತ್ಕೊಂಡು ಇನ್ನಿಲ್ಲದ ಹಾಗೆ ಗೂಟ್ರ ಹಾಕ್ತಾ ಇರ್ತಾರೆ. AkhileshYadav ಅದಕ್ಕೆ ಕಿವಿಯನ್ನೇ ಕೊಡೋದಿಲ್ಲ. ಕೊನೆಗೆ PryankaWadra ಫೋನ್ ಮಾಡಿ AkhileshYadav ಅವರ ಜೊತೆ ಮಾತುಕತೆ ಮಾಡುವಲ್ಲಿ ಯಶಸ್ವಿ ಆಗ್ತಾರೆ. ಕೊನೆಗೆ 17 ಸೀಟುಗಳನ್ನು ಸಂಪಾದನೆ ಮಾಡ್ತಾರೆ. ಸಂಪಾದನೆ ಅಂತಲೇ ಹೇಳಬೇಕು, ಯಾಕೆಂದರೆ ಅಸ್ತಿತ್ವವೇ ಇರಲಾರದಂಥ ಪಕ್ಷ ಉತ್ತರ ಪ್ರದೇಶದಲ್ಲಿ. ಮೊನ್ನೆ 2022ರಲ್ಲಿ ನಡೆದ ಚುನಾವಣೆಯಲ್ಲಿ 2.3% ಮತಗಳನ್ನು ಪಡೆದಿರೋದು, 2.3% ಅಷ್ಟೇ ಮತಗಳನ್ನ ಪಡೆದಿರುವಂಥ ಪಕ್ಷ ಈಗ 17 ಸ್ಥಾನಗಳು ದಕ್ಕಿದ್ದಾವೆ. ಅವ್ರು ನೋಡ್ತಾ ಇರೋದೇನು, ಒಂದು congress ಇನ ಅತಿ ದೊಡ್ಡ ಸಮಸ್ಯೆ ಇದೆ, ಏನಂದರೆ ಅದರ ಮನಸ್ಥಿತಿ. ಈ ವಯಸ್ಸಾದವ್ರಿಗೊಂದು ಕಾಯಿಲೆ ಇರ್ತದೆ. ಏನು ಕಾಯಿಲೆ ಅದು? ಹಳೆಯದನ್ನು ಹೇಳ್ಕೊಳ್ಳೋದು. ನನಗಿಷ್ಟು ಕೂದಲಿತ್ತು, ನಾನು ತುರ್ಬು ಹಿಂಗೆ ಕಟ್ತಿದ್ದೆ, ಈ ರೀತಿ ತುರ್ಬನ್ನು ಕಟ್ತಿದ್ದೆ ಅಂತ ಹಳೆ ಉದ್ದ ಕೂದಲಿರೋರು ತಮ್ಮ ಹಳೆಯ ಕಾಲದಲ್ಲಿ ಉದ್ದ ಕೂದಲಿದ್ದಾಗ ಯಾವ ರೀತಿ ತುರುಬು ಕಟ್ತಿದ್ದೆ ಅಂತ ಹೇಳ್ತಾ ಇದ್ದಾರಲ್ಲ, ಯಾವಾಗ ವಯಸ್ಸಾದ ಮೇಲೆ ನಾವು ನಮ್ಮ ಕಾಲದಲ್ಲಿ ಹೆಂಗಿತ್ತು, ನಮ್ಮ ಕಾಲದಲ್ಲಿ ಮುತ್ತು ರತ್ನ ವಜ್ರ ವೈಢೂರ್ಯಗಳನ್ನ ಅಳಿತಾ ಇದ್ರು, ನಮ್ಮ ಕಾಲದಲ್ಲಿ ಬದುಕು ಎಷ್ಟು ಚೆನ್ನಾಗಿತ್ತು ಅಂತ ಕತೆ ಹೇಳ್ತಾರಲ್ಲ, ಅದೇ ಸ್ಥಿತಿಯಲ್ಲಿದ್ದಾರೆ ಈಗ congress ಇನವರು. ಅವ್ರು ಹೇಳ್ತಾ ಇರೋದೇನು, 2009ರ ಚುನಾವಣೆಯಲ್ಲಿ ನಾವು 21 ಸ್ಥಾನಗಳನ್ನು ಉತ್ತರ ಪ್ರದೇಶದಲ್ಲಿ ಪಡೆದಿದ್ವಿ, ಅದರಲ್ಲೇ 17 ಸ್ಥಾನಗಳು ನಮ್ಗೆ ಲಭ್ಯ ಆಗಿರುವು. 2009ರ ಫಲಿತಾಂಶ ಏನಿದೆ ಅದೀಗ ಮತ್ತೆ ಮರುಕಳಿಸತ್ತೆ. ಹಾಗಾದರೆ 2009ರಲ್ಲಿ ಏನಾಗಿತ್ತು? 2009ರಲ್ಲಿ 2 ಬೆಳವಣಿಗೆಗಳಾಗಿದ್ದು. ಯಾವಾಗಲೂ ಇತಿಹಾಸವಿಲ್ಲದೆ ಭವಿಷ್ಯವಿಲ್ಲ ಅಂತ ಹೇಳ್ತಾರೆ. ಇತಿಹಾಸದಲ್ಲಿ ಏನಾಗಿದೆ ನೋಡಿಕೊಂಡು ಭವಿಷ್ಯವನ್ನು ನೋಡಬೇಕು. ಇತಿಹಾಸಕ್ಕೂ ಮತ್ತು ವಾಸ್ತವಕ್ಕೂ ತಳಕು ಹಾಕಬೇಕು. ಅವತ್ತಿಗಿರುವಂಥ ಕಾಲಘಟ್ಟ ಏನಿತ್ತು ಮತ್ತು ಇವತ್ತು ಹೇಗಿದೆ ಅನ್ನೋದನ್ನು ಸಮೀಕರಿಸಿ ನೋಡಬೇಕು. ತಾಳೆ ಹಾಕಿದಾಗ ಗೊತ್ತಾಗತ್ತೆ. 2009ರಲ್ಲಿ ಕೇಂದ್ರದಲ್ಲಿ Arjunsingh ಮಾನವ ಸಂಪನ್ಮೂಲ ಸಚಿವರಾಗಿದ್ದರು. ಉತ್ತರ ಪ್ರದೇಶಕ್ಕೆ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಎಲ್ಲ ಮದರಸಾಗಳಿಗೆ ದುಡ್ಡಿನ ಹೊಳೆಯನ್ನೇ ಹರಿಸ್ಬಿಟ್ರು, ಫಂಡ್ಗಳನ್ನು. ಮುಸಲ್ಮಾನರೆಲ್ಲ ಸಂಪೂರ್ಣವಾಗಿ ಸಂತೃಪ್ತರಾಗಿದ್ದರು. ಎರಡನೇದಾಗಿ ಯಾರು ಅತಿ ದೊಡ್ಡದಾದಂಥ ನಾಯಕ ಅಂತ ಇದ್ರು ಉತ್ತರ ಪ್ರದೇಶದಲ್ಲಿ, kalyansingh ಅಂತ ಭಾರತೀಯ ಜನತಾ ಪಕ್ಷದಲ್ಲಿರೋರು. ಅವರು ಇದ್ದಕ್ಕಿದ್ದ ಹಾಗೆ ಸಮಾಜವಾದಿ ಪಕ್ಷಕ್ಕೆ ವಲಸೆ ಹೋಗಿದ್ರು. ಭಾರತೀಯ ಜನತಾ ಪಕ್ಷ ಅಸ್ತಿತ್ವದಲ್ಲಿ ಇರಲಿಲ್ಲ. ಆ ಸಂದರ್ಭದ ಚುನಾವಣೆಯಲ್ಲಿ 21 ಸ್ಥಾನಗಳನ್ನು congress ಗಳಿಸಿತ್ತು. ಆದರೆ ಈಗ ಎಷ್ಟು ಸ್ಥಾನಗಳಿದ್ದಾವೆ? ಈಗ ಇರುವಂಥ ನಾಯಕರು ಯಾರು? ಈಗಿರುವಂಥ ನಾಯಕರು ನರೇಂದ್ರ ಮೋದಿ. ಈಗಿರುವಂಥ ವ್ಯವಸ್ಥೆಯನ್ನು ಸರ್ಕಾರ ಭಾರತೀಯ ಜನತಾ ಪಕ್ಷದ ಸರ್ಕಾರ. kalyansingh ಥರದ ನಾಯಕರು ಯಾರು ಪಕ್ಷದಿಂದ ವಲಸೆ ಹೋಗಿಲ್ಲ. ಈ ಎಲ್ಲ ಹಿನ್ನೆಲೆ ಇರುವಾಗ ಕಳೆದ ಬಾರಿ ಒಂದೇ ಒಂದು ಸ್ಥಾನವನ್ನು ಗಳಿಸಿದ್ದು, ಅದು ಕೂಡ ಸೋನಿಯಾ ಗಾಂಧಿ ಚುನಾವಣೆಗೆ ನಿಂತು ಗೆದ್ದಂಥ ಸ್ಥಾನ. ಅದು ಬಿಟ್ಟರೆ ಅಸ್ತಿತ್ವವೇ ಇಲ್ಲ congressಗೆ. ಅಂಥ ಪರಿಸ್ಥಿತಿಯಲ್ಲಿ ಈಗ ಚುನಾವಣೆಯನ್ನು ಎದುರಿಸಬೇಕಾದಂಥ ಸ್ಥಿತಿಯಲ್ಲಿದೆ congress ಪಕ್ಷ. ಇನ್ನು ಸಮಾಜವಾದಿ ಪಕ್ಷಕ್ಕೆ ಬರೋಣ. ಸಮಾಜವಾದಿ ಪಕ್ಷ ಕಳೆದ ಬಾರಿ ಗಳಿಸಿದಂಥ ಸ್ಥಾನಗಳ ಸಂಖ್ಯೆ ಎಷ್ಟು? ಕೇವಲ ಮತ್ತು ಕೇವಲ 5 ಸ್ಥಾನಗಳನ್ನು ಮಾತ್ರ ಅದು ಗಳಿಸಿರುವಂಥದ್ದು. ಇದಕ್ಕಿಂತ ಜಾಸ್ತಿ ಗೆದ್ದದ್ದು ಯಾವುದು ಕಳೆದ ಸಾರಿ? ಬಹುಜನ ಸಮಾಜ ಪಕ್ಷ, ಮಾಯಾವತಿದು. ಮಾಯಾವತಿ ಪಕ್ಷ ಮತ್ತು ಸಮಾಜವಾದಿ ಪಕ್ಷ ಇಬ್ಬರು BSP and SP ಎರಡೂ ಸೇರಿ ಕಳೆದ ಬಾರಿ ಮೈತ್ರಿಯನ್ನು ಮಾಡಿಕೊಂಡು ಚುನಾವಣೆಯನ್ನು ಎದುರಿಸಿದಂಥ ಸಂದರ್ಭ. ಅವಾಗ RLD ಇವ್ರ ಜೊತೆ ಇತ್ತು. ಈಗ RLD ಭಾರತೀಯ ಜನತಾ ಪಕ್ಷದ ಜೊತೆ ಇದೆ. ಜಯಂತ್ ಇವ್ರ ಜೊತೆ, ಜಯಂತ್ ಚೌಧರಿ ಇವ್ರ ಜೊತೆ NDA ಸರ್ಕಾರ ಜೊತೆ ಸೇರ್ಕೊಂಡಿದ್ದಾರೆ. ಹೀಗಿರುವ ಸಂದರ್ಭದಲ್ಲಿ 17 ಅಲ್ಲ ಇನ್ನು 10 ಸ್ಥಾನವನ್ನು ಕೊಟ್ಟರು congress ಉಸಿರಾಡಲಾರದ ಸ್ಥಿತಿಯಲ್ಲಿದೆ. ಅದು ಮತ್ತೆ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇರಲಾರ್ದಂಥ ಸ್ಥಿತಿಯಲ್ಲಿದ್ದಾಗ 17 ಸ್ಥಾನಗಳಿಗೆ ಚುನಾವಣೆಗೆ ನಿಲ್ಲಿಸ್ತೀನಿ ಅಂತ ಹೊರಟಿದೆ. ಸ್ವತಃ ಸಮಾಜವಾದಿ ಪಕ್ಷದ AkhileshYadavಗೂ ತುಂಬ ಚೆನ್ನಾಗಿ ಗೊತ್ತಿದೆ, ಈ ಯಾವ ಸ್ಥಾನದಲ್ಲಿಯೂ ಇವರು ಗೆಲ್ಲೋದಿಲ್ಲ ಅಂತ. ತಾನು ಸ್ವತಃ ಈ ಸ್ಥಾನದಲ್ಲಿ ನಿಂತರೂ ಗೆಲ್ಲೋದಿಲ್ಲ ಅಂತ ಸಮಾಜವಾದಿ ಪಕ್ಷಕ್ಕೂ ಗೊತ್ತಿದೆ. AkhileshYadavಗೆ ಈ 17 ಸ್ಥಾನದಲ್ಲಿ ಸಮಾಜವಾದಿ ಪಕ್ಷದಿಂದ ನಿಂತರೂ ಗೆಲ್ಲೋದಿಲ್ಲ, congress ಕೂಡ ಅಲ್ಲಿ ಗೆಲ್ಲೋದಿಲ್ಲ, ಕೊಡೋದ್ರಲ್ಲಿ ನಷ್ಟ ಏನು ಅನ್ನುವಂಥ ಮಾನಸಿಕ ಸ್ಥಿತಿಯಲ್ಲಿದ್ದು ಸೀಟ್ಗಳನ್ನು ಕೊಟ್ಟಿದ್ದು. ಇನ್ನು congress ಬಿಟ್ಕೊಟ್ರು ಮಜಾ ನೋಡಿ. congress ಖಜುರಾಹೋದಲ್ಲಿ ಮಧ್ಯಪ್ರದೇಶದಲ್ಲಿ ಒಂದು ಸೀಟ್ ಬಿಟ್ಕೊಟ್ಟಿದೆ. ಬಿಟ್ಕೊಡ್ಲಿಕ್ಕೆ ಇವ್ರ ಹತ್ರ ಏನಿದೆ? ಇರೋ ಒಂದು ಚಿಂದವಾಡ ಕ್ಷೇತ್ರವನ್ನು ಗೆದ್ಕೊಂಡಿರೋದು ಒಂದೇ ಒಂದು ಸ್ಥಾನ ನಕುಲ್, ಅದು ಬಿಟ್ಟರೆ ಇಲ್ವೇ ಇಲ್ಲ, ಅಸ್ತಿತ್ವದಲ್ಲೇ ಇಲ್ಲ. ಇನ್ನು ಆಮ್ ಆದ್ಮಿ ಪಕ್ಷಕ್ಕೆ ಬನ್ನಿ. ಆಮ್ ಆದ್ಮಿ ಪಕ್ಷ ಇಡೀ ದಿಲ್ಲಿಯಲ್ಲಿ ಒಂದೇ ಒಂದು ಸ್ಥಾನ, ಲೋಕಸಭಾ ಸ್ಥಾನವನ್ನು ಗೆದ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. 7ಕ್ಕೆ 7 ಭಾರತೀಯ ಜನತಾ ಪಕ್ಷ ಗೆದ್ದಿರೋದು. ಸೋತಿರುವಂಥ ಪಕ್ಷ ನಾನು 3 ಸ್ಥಾನ ಬಿಟ್ಕೊಡ್ತೀನಿ ಅಂದರೆ ಏನು ಅರ್ಥ ಇದೆ ಅದಕ್ಕೆ? ಗೆದ್ದಿರುವ ಸ್ಥಾನ ಬಿಟ್ಕೊಟ್ರೆ ಅದು ಬಿಟ್ಕೊಟ್ಟಿದ್ದೀವಿ, ಯಾವುದೋ ಒಂದು ತ್ಯಾಗ ಆಗಿದೆ ಅಂತ ಹೇಳ್ಬೋದು. ಸೋತಿರುವ ಸ್ಥಾನವನ್ನು ಬಿಟ್ಕೊಟ್ಟರು. ಅಲ್ಲಿ ಎರಡೂ ಪಕ್ಷಕ್ಕೂ ಅಸ್ತಿತ್ವ ಇಲ್ಲ, ಎರಡೂ ಕಡೆ ಭಾರತೀಯ ಜನತಾ ಪಕ್ಷ ಗೆದ್ದಿರುವಂಥದ್ದು. ಇರುವ ಮುಸಲ್ಮಾನ ಓಟುಗಳು ಎಲ್ಲಿ ಧ್ರುವೀಕರಣ ಆಗಲಾರ್ದೆ ಎಲ್ಲ ಒಡೆದು ಹೋಗ್ಬಿಡ್ತಾವ ಅನ್ನುವಂಥ ಕಾರಣಕ್ಕೋಸ್ಕರ ಈಗ ಹಂಚಿಕೆಯನ್ನು ಮಾಡಿಕೊಂಡಿರೋದು. ಆ ನಿಟ್ಟಿನಲ್ಲಿ ಈ ಸೀಟು ಹಂಚಿಕೆ ಅನ್ನೋದಕ್ಕಿಂತ ಪರಸ್ಪರ ಸೋಲುವಾಗ ಆಲಿಂಗನ ಮಾಡಿಕೊಳ್ಳೋದು ಅಂತ ಏನಂತಾರಲ್ಲ, ಆ ಕೆಲಸಕ್ಕೆ ವಿಪಕ್ಷಗಳು ಸಿದ್ಧವಾಗಿದ್ದಾವೆ. ಈಗ AkhileshYadav ಹೇಳಿರೋದೇನು, rahulgandhi ಒಂದೇ ಒಂದು ಪೈಸೆ ಬೆಲೆ ಇಲ್ಲ, ನಾನು ಬೇಕಾದ್ರೆ PryankaWadra ಮಾತು ಕೇಳ್ತೇನೆ, ಈ rahulgandhi ಯಾವುದೇ ಕಾರಣಕ್ಕೂ ಈತನನ್ನು ನಾನು ಗಂಭೀರವಾಗಿ ಪರಿಗಣಿಸುವುದಿಲ್ಲ ಅನ್ನುವುದನ್ನು ಮತ್ತೊಂದು ಸಲ ಸಾಬೀತುಪಡಿಸಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.